ದರ್ಶನ್ ಅವರು ರಿಲೀಸ್ ಆಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ. ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ನೋಡಿದ್ವಿ, ದರ್ಶನ್ ಅವರು ಈ ಮೂವಿ ಅಷ್ಟೊತ್ತಿಗೆ ರಿಲೀಸ್ ಆದ್ರೆ ತುಂಬಾ ಒಳ್ಳೇದು ಅಂತ ಏನೋ ಹೇಳಿದ್ರಿ. ನಿಮ್ಮ ಅಭಿಪ್ರಾಯ?
ಹೌದು ಸರ್.
Is it possible?
ಒಂದು ಆ
ನಿಮ್ಮ ಸಿನಿಮಾ ರಿಲೀಸ್ ಆಗೋದ್ರೊಳಗೆ ಅವರು ರಿಲೀಸ್ ಆಗೋದು, is it possible?
ಇದೆ ಅಂತ ನಾನು ಹೂವಾಪೋಹ ಸುದ್ದಿಗಳು ನಾನು ಕೇಳಿದ್ದೀನಿ ಸರ್.
ಅಲ್ಲ, ಈಗ ನೀವು ಎಲ್ಲ ನೋಡ್ತಾ ಇದ್ರಿ, ನ್ಯಾಯಾಲಯದ ಇದನ್ನೆಲ್ಲ ನೋಡ್ತಾ ಇದ್ರಿ.
ಅಲ್ಲ, ನಿಮ್ಮ ಅಭಿಪ್ರಾಯ?
ಸರ್, ಈಗ ದರ್ಶನ್ ಅವ್ರು ಜೈಲಲ್ಲಿ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ರಿಲೀಸ್ ಆಗ್ತಾರೋ ಹೆಂಗೋ ಅಥವಾ ಏನು, ಅಥವಾ ನೀವು ಅವ್ರನ್ನ ಭೇಟಿ ಆಗ್ತಾರೆ, ಅದೊಂದು ಸ್ವಲ್ಪ ಕ್ಲಿಯರ್ ಆಗಿ ಹೇಳಿ.
ಸರಿ ಸರ್, ನನಗೆ ಅರ್ಥ ಆಗಿಲ್ಲ ಸರ್.
ದರ್ಶನ್ ಅವ್ರು ಸದ್ಯಕ್ಕೆ ಜೈಲಲ್ಲಿ ಇದ್ದಾರೆ. ನಿಮ್ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆ ದರ್ಶನ್ ಅವ್ರು ರಿಲೀಸ್ ಆಗ್ಬೋದಾ, ಅಥವಾ ಆಗದೆ ಇದ್ರೆ ನೆಕ್ಸ್ಟ್ ನೀವೇನ್ ಮಾಡ್ತೀರಿ, ಅಥವಾ ಅವ್ರ ಕಡೆಯಿಂದ ಆಶೀರ್ವಾದ ತಗೊಳ್ಳುವಂಥದ್ದು, ಅದು ಸ್ವಲ್ಪ ಹೇಳಿ.
ಹೌದು. ಹ್ಞೂ ಸರ್, ಫಸ್ಟ್ ಆಫ್ ಆಲು ಅವ್ರು ಇರೋ ಕಷ್ಟಕ್ಕೆ, ಅವ್ರಿರೋ ತೊಂದರೆದಲ್ಲಿ ನನಗೆ ಆ್ಯಸ್ ಅ ನನ್ನ ಮನುಷ್ಯನಾಗಿ ನನಗೆ ಯಾರಿಗೂ ಆ ಥರ ಆ ಸಂದರ್ಭದಲ್ಲಿ ನನಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ ಸರ್. ಸೊ ಫಸ್ಟು ನಾನು ಅವ್ರಿಗೆ ಸ್ವಲ್ಪ ಸ್ಪೇಸ್ ಕೊಟ್ಬಿಡ್ತೀನಿ, ಯಾಕಂದರೆ ಅವ್ರು ಮೆಂಟಲಿ ಸ್ವಲ್ಪ ಈಗ ಇಲ್ಲಾಗಿರ್ತಾರೆ. ಸೊ ಹೊರಗಡೆ ಬಂದಮೇಲೆ ಸ್ವಲ್ಪ ಅವ್ರ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಅವರೇ ಅವರಾಗಿರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು. ಎರಡನೇದು, ಅವ್ರು ಹೊರಗಡೆ ಬರಲಿಲ್ಲ ಅಂದರೆ ನಾನಂತೂ ಹೊರಗಡೆ ಹೋಗ್ತೀನಿ ಸರ್ ಅವ್ರನ್ನ ಭೇಟಿ. ಇಲ್ಲಿವರೆಗೂ ಹೋಗಿರಲಿಲ್ಲ, ಆದರೆ ಸಿನಿಮಾ ರಿಲೀಸ್ ಹತ್ರಕ್ಕೆ ಬಂದರೆ ಅವ್ರಿಗೆ ಬೇಲ್ ಸಿಗಲಿಲ್ಲ ಅನ್ನೋ ಸಂದರ್ಭ ಬಂದರೆ ನಾನಂತೂ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಆಶೀರ್ವಾದ ತೊಗೊಂಡು ಬರ್ತೀನಿ ಸರ್.
ಒಂದ್ಸರಿ ಭೇಟಿ.